BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನಾಳೆ ಇದು ಭಾಳ ಚೆನ್ನಾಗಿದ್ರೆ ನಾವು ಸೇರ್ತೀವಿ. ಯಾರು ಕೊಡ್ತಾರೆ ಸರ್ ಇವರಿಗೆ ದುಡ್ಡು? ಫುಲ್ ಟೈಮ್ ಪ್ರಚಾರಕರಂತ ಇರ್ತಾರೆ, ಒಪ್ತೀರಾ? ಆ ಫುಲ್ ಟೈಮ್ ಪ್ರಚಾರಕರಿಗೆ ಇವರು ಒಂದು ವೇತನ ಕೊಡ್ತಾರೆ. ಆ ವೇತನ ಹೆಂಗೆ ಕೊಡ್ತಾ ಇದ್ದಾರೆ, ಯಾರು ಕೊಡ್ತಾ ಇದ್ದಾರೆ? ಲಕ್ಷಾಂತರ ಜನ ಪ್ರಚಾರಕರಿರಂತ ಇವರೇ ಹೇಳ್ತಾರಲ್ಲ. ಮತ್ತು ಅವರಿಗೆ ಸ್ಯಾಲ್ರಿನೋ ವೇತನನೋ ಗೌರವಧನನೋ ಯಾರು ಕೊಡ್ತಾ ಇದ್ದಾರೆ, ಹೇಗೆ ಕೊಡ್ತಾ ಇದ್ದಾರೆ ಗೊತ್ತಾಗಬೇಕಲ್ವಾ? ಇವರು ಅಕಸ್ಮಾತ್ ಎಲ್ಲನೂ ಕೂಡ ದೇಶಕ್ಕೋಸ್ಕರ ಮಾಡ್ತಾ ಇದ್ರೆ, ದೇಶದ ಒಳ್ಳೇದಕ್ಕೋಸ್ಕರ ಮಾಡ್ತಾ ಇದ್ರೆ ಪಾರದರ್ಶಕತೆ ಇರಲಿ. ನಾಳೆ ಇದು ಭಾಳ ಚೆನ್ನಾಗಿದ್ರೆ ನಾವು ಸೇರ್ತೀವಿ. ಪಾರದರ್ಶಕತೆ ಇದ್ದರೆ, ಚೆನ್ನಾಗಿದ್ರೆ ಎಲ್ಲರೂ ನಾವು ಸೇರ್ತೀವಲ್ಲ ದೇಶಭಕ್ತಿಗೋಸ್ಕರ, ದೇಶಕ್ಕೋಸ್ಕರ. ಏನಕ್ಕೆ ಇವರು ಇಷ್ಟು ಸೀಕ್ರೆಟನ್ನು ಮೇಂಟೈನ್ ಮಾಡೋದು? ಏನಕ್ಕೆ ಅವರು ಇಷ್ಟು ಏನೋ ರೆಸಿಸ್ಟೆನ್ಸ್ ಇದೆ ಇವರಿಗೆ ರಿಜಿಸ್ಟ್ರೇಷನ್ ಬಗ್ಗೆ? ಇವ್ರ ಆದಾಯ ಎಲ್ಲಿಂದ ಬರ್ತಾ ಇದೆ, ಯಾರು ಕೊಡ್ತಾ ಇದ್ದಾರೆ, ಹೇಗೆ ಕೊಡ್ತಾ ಇದ್ದಾರೆ, ದೇಣಿಗೆಗಳು ಎಲ್ಲಿಂದ ಬರ್ತಾ ಇದೆ, ವಿದೇಶದಿಂದ ಬರ್ತಾ ಇದೆ, ಇಲ್ಲಿಂದ ಬರ್ತಾ ಇದೆ, ಹೇಗೆ ಗೊತ್ತಾಗಬೇಕು? ಹೇಗೆ ಇವರು ದಿನನಿತ್ಯದ ಖರ್ಚುಗಳನ್ನು ಹೇಗೆ ನೋಡ್ಕೋತಾರೆ, ಕಚೇರಿ ಖರ್ಚುಗಳನ್ನು ಹೇಗೆ ನೋಡ್ಕೋತಾರೆ ಇವರು, ಕೇಳಬಾರ್ದಾ? ಈಗ ಪ್ರೆಸಿಡೆಂಟ್ ಇರ್ಬೋದು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇರ್ಬೋದು, ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಶಾಸಕರು ಇರ್ಬೋದು, ಇವರೆಲ್ಲರೂ ಕೂಡ ಆರಾರು ತಿಂಗಳಿಗೆ ಲೋಕಾಯುಕ್ತಕ್ಕೆ ನಾವು ರಿಪೋರ್ಟ್ ಕೊಡಬೇಕಲ್ವಾ? ನಮ್ಮ ಅಸೆಟ್ ಎಷ್ಟಾಗಿದೆ, ಸ್ಯಾಲ್ರಿಗಿಂತ ಮೀರಿ ಜಾಸ್ತಿ ಆಗಿದೆಯಾ ಇಲ್ವಾ, ಇವ್ರು ಯಾಕ್ರಿ ಕೊಡಬಾರ್ದು? ಆಮೇಲೆ ಯಾಕೆ ಇವರಿಗೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿ ಲಯಸನ್ ಪ್ರೋಟೋಕಾಲ್ ಇದೆ? RSS ಮುಖ್ಯಸ್ಥರಿಗೆ advanced security liaison protocol, security detailing ಇದು ಯಾರಿಗಿದೆ ಗೊತ್ತಾ ನಮ್ಮ ದೇಶದಲ್ಲಿ? ಅಮಿತ್ ಶಾ ಅವರಿಗೆ, ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ. ಒಂದು ಆಫ್ಟರ್ ಆಲ್ ಒಂದು NGO, ಅವ್ರ ಮುಖ್ಯಸ್ಥರಿಗೆ ಯಾಕ್ರಿ ಇಷ್ಟೊಂದು ಪ್ರೊಟೆಕ್ಷನ್ನು?